ಹಾಯ್ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಯಾರ್ಯಾರಿಗೆ ಹೇರ್ ಫಾಲ್ ಆಗ್ತಿದೆಯೋ ಅವರಿಗೆಲ್ಲ ಒಂದು ಬೆಸ್ಟ್ ಮನೆ ಮದ್ದನ್ನು ಹೇಳೋಕ್ಕೆ ಬಂದಿದ್ದೀನಿ. ಹೌದು, ಮನೇಲೇ ಇರೋ ನಿಮ್ಮ ತೋಟದಲ್ಲಿ ಆಗುವಂಥ ಹೂಗಳಿಂದ ಇಷ್ಟೊಂದು ಯೂಸ್ಫುಲ್ ಅಂತ ನೀವೇ ಅನ್ಕೋತೀರಾ. ನೋಡಿ, ಎಲ್ಲರ ಮನೇಲಿ ದಾಸವಾಳ ಇದ್ದೇ ಇರುತ್ತೆ. ಹಾಗೆ ಇದರಲ್ಲಿ ನಾನು ಎರಡು ಥರ ಹೂವನ್ನ ತೊಗೊಂಡಿದ್ದೀನಿ ದಾಸವಾಳದ್ದು. ಒಂದು ಈ ಥರ ದಾಸವಾಳ, ಒಂದು ಇದು. ಹಾಗೆ ಇದು ಗೌರಿ ಹೂ ಅಂತ ಅಂತಾರೆ, ನೀವೇನಂತೀರೋ ಗೊತ್ತಿಲ್ಲ. ಹಾಗೆ ಇದು ಶಂಕು ಪುಷ್ಪ. ಇದಂತೂ ತುಂಬಾ ಔಷಧಿ ಗುಣ ಹೊಂದಿರುವಂಥ ಒಂದು ಹೂವು. ನೋಡಿ, ಒಂದು ಲೋಟ ನೀರು ತೊಗೊಂಡಿದ್ದೀನಿ ನಾನು. ಇಲ್ಲಿ ಸ್ವಲ್ಪನೇ ಹೇರ್ ಸ್ಪ್ರೇನ ನಾನು ರೆಡಿ ಮಾಡ್ತಾ ಇದ್ದೀನಿ. ನಾಲ್ಕೇ ನಾಲ್ಕಷ್ಟು ಶಂಕು ಪುಷ್ಪನ ಹಾಕ್ತಿದ್ದೀನಿ. ಇದಂತೂ ನಮ್ಮ ಜೀವಕ್ಕೂ ಅಷ್ಟೇ, ನಾವು ಇದನ್ನು ಜ್ಯೂಸ್ ಮಾಡಿಬಿಟ್ಟು ಕುಡಿಬಹುದು, ಅದಕ್ಕೂ ಒಳ್ಳೆಯದೇನೆ. ಮತ್ತು ಹೇರ್ ಫಾಲ್ಗೂ ತುಂಬಾ ಒಳ್ಳೆಯದು. ಇನ್ನು ದಾಸವಾಳ ಹೂವಂತೂ ಕೂದಲು ಉದುರೋದಾಗಲಿ, ಇಲ್ಲ ಕೂದಲು ಶೈನ್ ಬರೋಕ್ಕೆ, ಇಲ್ಲ ಕೂದಲು ಬೆಳವಣಿಗೆಗೆ ಎಲ್ಲದಕ್ಕೂ ತುಂಬ ಯೂಸ್ಫುಲ್ ಇದು ದಾಸವಾಳ. ತುಂಬಾ ಔಷಧಿ ಗುಣ ಹೊಂದಿರುವಂಥ ಹೂವಿದು. ಇದು ನಾವು ಡೈಲಿ ಮನೇಲಿ ಹೂವು ಆಗ್ತಾ ಇರುತ್ತೆ, ಎಷ್ಟೊಂದು ವೇಸ್ಟ್ ಮಾಡ್ತೀವಿ. ಅಂಥ ಟೈಮಲ್ಲಿ ನೀವು ವಾರಕ್ಕೆ ಒಂದು ಸರಿ ಹೇರ್ ಸ್ಪ್ರೇ ಮಾಡಿಟ್ಟರೆ ಸಾಕು, ಅದೇನು ಹಾಳಾಗಲ್ಲ. ಇವೆಲ್ಲ ನ್ಯಾಚುರಲ್ ಆಗಿರುತ್ತೆ, ನ್ಯಾಚುರಲ್ ಆಗಿರುವಂಥ ಹೇರ್ ಸಿರಮ್ ಅಂತಲೇ ಹೇಳ್ಬೋದು. ನೋಡಿ, ಒಂದೇ ಒಂದು ಕುದಿಗೆ ಎಷ್ಟು ಕಲರ್ ಬಿಡ್ತಾ ಇದೆ ಶಂಕು ಪುಷ್ಪದು. ಇದು ಯಾರ್ಯಾರ ಕೂದಲು ಉದುರುತ್ತೆ ಅಂಥವರು ಇದನ್ನು ಮಾಡಿಬಿಟ್ಟು ಒಂದು 15 ದಿನ ಯೂಸ್ ಮಾಡಿ, ಇದರಿಂದ ನೀವು ರಿಸಲ್ಟ್ ನೋಡ್ತೀರಾ. 100% ರಿಸಲ್ಟ್ ಸಿಗೋವಂಥ ಹೇರ್ ಸಿರಮ್, ಹಾಗೆ ನ್ಯಾಚುರಲ್ ಆಗಿ ಕೂಡ ಇರುತ್ತೆ. ಇದರಲ್ಲಿ ನಾವು ಯಾವುದೇ ಕಲರ್ ಯೂಸ್ ಮಾಡಿಲ್ಲ ಅಂದ್ರೂ ಎಷ್ಟು ಚೆನ್ನಾಗಿ ಕಲರ್ ಕೊಡ್ತಾ ಇದೆ ನೋಡಿ. ಇದೇ ನಮ್ಮ ತಲೆ ಕೂದಲಿಗೆ ತುಂಬಾ ಶೈನ್ ಆಗೋಷ್ಟು ಕಲರ್ನ ಕೊಡುತ್ತೆ. ಒಂದು ಲೋಟ ನೀರನ್ನ ನೀವು ಅರ್ಧ ಲೋಟದಷ್ಟು ಕುದಿಸಿದರೆ ಸಾಕು. ಈ ಹೇರ್ ಸ್ಪ್ರೇನ ನೀವು ಹೇರ್ಗೆ ಅಪ್ಲೈ ಮಾಡ್ತಾ ಬಂದರೆ ಹೇರ್ ಫಾಲ್ ಪಕ್ಕಾ ಕಂಟ್ರೋಲ್ ಆಗುತ್ತೆ. ಕೆಲವೊಬ್ಬರಿಗೆ ತಲೆ ಹೊಟ್ಟಾಗುತ್ತೆ, ಹಗುರು ಅಂತ ಹೇಳ್ತಾರಲ್ಲ, ಅಂಥವರು ಈ ರೀತಿ ಒಂದು ಕಡ್ಡಿಯಷ್ಟು ಕಹಿ ಬೇವಿದು, ಕಹಿ ಬೇವನ್ನ ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿದ ಮೇಲೆ ಹೇರ್ ಸ್ಪ್ರೇನ ಯೂಸ್ ಮಾಡೋದ್ರಿಂದ ನಿಮಗೆ ತಲೆಗೆ ಏನಾಗಲಿ, ಇಲ್ಲ ಅಂದರೆ ಹಗುರ ಆಗೋದಾಗಲಿ, ಇಲ್ಲ ಕೆಲವೊಬ್ರಿಗೆ ತಲೆ ತುಂಬ ಕಟ್ತಾ ಇರುತ್ತೆ, ಅಂಥವರು ಈ ಕಹಿ ಬೇವನ್ನ ಅದಕ್ಕೆ ಸೇರಿಸ್ಬಿಟ್ಟು ಹೇರ್ ಸ್ಪ್ರೇ ಮಾಡೋದ್ರಿಂದ ತಲೆಗೆ ಯಾವುದೇ ರೀತಿ ಕೆರೆತ ಆಗಲಿ, ಕಡಿತ ಏನೇ ಇದ್ರೂ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ನ್ಯಾಚುರಲ್ಲಾಗಿ ಎಷ್ಟೊಂದು ಚೆನ್ನಾಗಿ ಕಲರ್ ಬಿಟ್ಕೊಂಡಿದೆ ಅಂತ.
ಇವಾಗ ಆರಿದೆ. ಆರಿದ ಮೇಲೆ ನೀವು ಸ್ಪ್ರೇ ಬಾಟಲು ಇಲ್ಲ ನೀವು ಹಾಗೆ ಅಪ್ಲೈ ಮಾಡ್ಕೋತೀನಿ ಅಂದರೂ ಪರವಾಗಿಲ್ಲ. ನಾನು ಸ್ಪ್ರೇ ಬಾಟಲಲ್ಲಿ ಹಾಕ್ಬಿಟ್ಟು ಹೇರ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂದರೆ ಅದು ಹೇಳೋಕ್ಕಾಗಲ್ಲ. ನೀವೇ ನೋಡ್ತಾ ಇದ್ದೀರಾ ಅನ್ಕೋತೀನಿ. ಈ ರೀತಿ ಕೂಡ ನೀವು ಮನೇಲೇ ಹೇರ್ ಸ್ಪ್ರೇನ ಮಾಡ್ಕೋಬೋದು. ನಾನು ಇವಾಗ ಮಾಡ್ಕೊಂಡಿರೋದು ಒಂದು ಲೋಟ ಇರೋದು ಅರ್ಧ ಲೋಟ ಆಗಿದೆ ಅಲ್ವಾ. ಇದು ನಾನು ಏನಿಲ್ಲ ಅಂದರೂ ಒಂದು ವಾರದ ತನಕನೂ ಯೂಸ್ ಮಾಡ್ಬೋದು. ನಿಮಗೆ ಕೂದಲು ತುಂಬ ಉದ್ದ ಇದೆ ಅಂದರೆ ಸ್ವಲ್ಪ ಜಾಸ್ತಿ ಕೂಡ ಮಾಡ್ಕೋಬೋದು. ನಾನು ಒಂದು ವಾರಕ್ಕಾಗುವಷ್ಟಷ್ಟೇ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಂದರೆ, ಹೇರ್ ಕೂಡ ಅಷ್ಟೇ ತುಂಬ ಶೈನಾಗಿ ಸ್ಮೂತಾಗಿ ಹೇರ್ಗಳು ನಿಮಗೆ ಒಂದು ವಾರದಲ್ಲೇ ರಿಸಲ್ಟ್ ಸಿಗುತ್ತೆ. ಎಲ್ಲ ಹೂವಿನ ಕಲರ್ ಬಿಟ್ಟು ಈ ರೀತಿ ಫೈನಲ್ ಆಗಿ ಈ ಕಲರ್ ಸಿಕ್ಕಿದೆ. ನಾನು ಇದನ್ನು ಒಂದು ವಾರ ಸ್ಟೋರ್ ಮಾಡಿಕೊಂಡು ನಾನು ಯೂಸ್ ಮಾಡ್ತೀನಿ. ಇವಾಗ ನೆಕ್ಸ್ಟು ಹೇರ್ ಆಯಿಲ್ನ ಹೇಗೆ ಮಾಡೋದು, ಯಾವ ರೀತಿ ಹೇರ್ ಆಯಿಲ್ ಮಾಡಿದ್ರೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹಾಗೂ ನಿಮಗೆ ತಲೆಯಲ್ಲಿ ಯಾವುದೇ ರೀತಿ ಸಮಸ್ಯೆ ಇದ್ರೂ ತಲೆ ಕೂದಲು ಚೆನ್ನಾಗಿ ದಟ್ಟವಾಗಿ ಬೆಳೆಯೋಕ್ಕೆ ಯಾವ ರೀತಿ ಹೇರ್ ಆಯಿಲ್ನ ಮಾಡ್ಕೊಳ್ಳೋದು ಅಂತ ನಾನಿವಾಗ ತೋರಿಸ್ತೀನಿ. ಇವಾಗ ನಾನು ಹೇರ್ ಸ್ಪ್ರೇ ರೆಡಿ ಮಾಡಿಬಿಟ್ಟು ಸ್ಪ್ರೇ ಮಾಡೋಕ್ಕೆ ರೆಡಿ ಮಾಡಿಟ್ಟಿದ್ದೀನಿ. ಇದು ಸ್ವಲ್ಪ ಬೆಚ್ಚಗೆ ಆರಲಿ, ಅಲ್ಲಿ ತನಕ ನಾವು ಹೇರ್ ಆಯಿಲ್ನ ರೆಡಿ ಮಾಡ್ಕೊಳ್ಳೋಣ. ಈ ನ್ಯಾಚುರಲ್ ಆಗಿರೋ ಹೇರ್ ಸ್ಪ್ರೇ ನೋಡ್ತಾ ಇದ್ದಂಗೆ ತಲೆ ಕೂದಲಿಗೆ ಅಪ್ಲೈ ಮಾಡ್ಕೋಬೇಕು, ಇದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತ ಅನಿಸುತ್ತೆ ನಿಮಗೂ. ನನಗೂ ಕೂಡ ಇದರಲ್ಲಿ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ. ಕೂದಲು ಕೂಡ ತುಂಬ ದಟ್ಟವಾಗಿ ದಪ್ಪ ಬೆಳೆಯುತ್ತೆ. ನೋಡಿ, ಇವಾಗ ನಾನು ಹೇರ್ ಆಯಿಲ್ನ ರೆಡಿ ಮಾಡ್ಕೊಳ್ಳೋಕ್ಕೆ ನಾನು ಒಂದು ಸ್ವಲ್ಪ ತೆಂಗಿನೆಣ್ಣೆನ ಹಾಕ್ತಾಯಿದ್ದೀನಿ. ಅದಕ್ಕೆ ದಾಸವಾಳ ಎರಡು ರೀತಿ ಹೂ ತೊಗೊಂಡಿದ್ದೀನಿ, ದಾಸವಾಳದ್ರಲ್ಲೇ ಎರಡು ಥರ, ಹಾಗೆ ಮತ್ತು ಗೌರಿ ಹೂ, ಶಂಖಪುಷ್ಪ, ಇದನ್ನು ನಾಲ್ಕನ್ನು ಹಾಕಿ ಚೆನ್ನಾಗಿ ತೆಂಗಿನ ಎಣ್ಣೆಯಲ್ಲಿ ನೀವು ಕುದಿಸಬೇಕು. ನೋಡಿ, ತೆಂಗಿನ ಎಣ್ಣೆ ಆಲ್ರೆಡಿ ಕಾದಿದೆ. ಎಣ್ಣೆ ಕಡಿಮೆ ಇದ್ದು ಈ ಹೂಗಳು ಜಾಸ್ತಿ ಇದ್ದರೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ತಲೆ ಕೂದಲಿಗೆ ಬೆಳವಣಿಗೆಗಾಗಲಿ, ತಲೆ ಉದುರೋದಾಗಲಿ, ಇಲ್ಲ ತಲೆ ಹೊಟ್ಟಿರುತ್ತೆ, ಇಲ್ಲ ಕೂದಲು ನುಣುಪಾಗಿ ಬೆಳಿಬೇಕು, ಕೂದಲು ಉದುರಬಾರ್ದು ಅನ್ನೋರು ಈ ರೀತಿ ಮಾಡಿ ಎಣ್ಣೆ ಕಡಿಮೆ ಪ್ರಮಾಣದಲ್ಲಿಟ್ಟು ಹೂಗಳನ್ನ ಜಾಸ್ತಿ ಹಾಕಿ, ಯಾಕಂದರೆ ಅದರಲ್ಲಿರೋ ಔಷಧಿ ಪ್ರಮಾಣ.
ಚೆನ್ನಾಗಿ ಎಲ್ಲ ಬಿಟ್ಕೊಂಡು ನಿಮಗೆ ಆಯಿಲ್ ಹಚ್ಚೋದ್ರಿಂದ ಅದರಿಂದ ಯೂಸ್ ಆಗಬೇಕು ಅಂದರೆ ಹೂಗಳು ಜಾಸ್ತಿ ಇರಬೇಕು. ನೋಡಿ, ಇವಾಗ ದಾಸವಾಳ ಎಲ್ಲ ಹೂನು ಹಾಕಿಬಿಟ್ಟು ನಾನು ಚೆನ್ನಾಗಿ ಕುದಿಸ್ತೀನಿ. ಇದರಲ್ಲಿರೋ ಸತ್ವ ಎಲ್ಲ ಬಿಟ್ಕೊಂಡ್ಬಿಡಬೇಕು, ಅಷ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಇದನ್ನು ಒಂದು ರಾತ್ರಿ ಹಾಗೆ ಇಟ್ಬಿಡಿ. ಜಾಸ್ತಿ ಒಂದು ರಾತ್ರಿ ಹಾಗೆ ಇಡೋದ್ರಿಂದ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಆಯಿಲು. ನೋಡಿ, ಕಡಿಮೆ ಕಾಣಿಸ್ತಿದೆ, ಯಾಕಂದರೆ ಹೂಗಳು ಜಾಸ್ತಿ ಇರೋದ್ರಿಂದ ಆಯಿಲ್ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ಇದನ್ನು ಚೆನ್ನಾಗಿ ಸೋಸ್ಬಿಟ್ಟು ತೆಗೆದ್ರೆ ನಿಮಗೆ ಆಯಿಲ್ ಸಿಗುತ್ತೆ. ಇದು ನಿಮ್ಮ ಕೂದಲು ಜಾಸ್ತಿ ಇದ್ದರೆ ನೀವು ಜಾಸ್ತಿನೇ ಮಾಡ್ಕೋಬೋದು. ನಾನು ಆವಾಗವಾಗ ಫ್ರೆಶ್ ರೆಡಿ ಮಾಡಿಕೊಂಡು ತಲೆ ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ನಾನು ಜಾಸ್ತಿ ಮಾಡಿ ತೋರಿಸ್ತಾ ಇಲ್ಲ. ನೋಡಿ, ಎಲ್ಲ ಹೂಗಳು ಚೆನ್ನಾಗಿ ಬಾಡಿದೆ ಈಗ. ಈ ದಾಸವಾಳ ಆಗಲಿ, ಶಂಕುಪುಷ್ಪ, ಈ ಎಲ್ಲ ಹೂಗಳಿಂದ ನಮಗೆ ತುಂಬಾ ಕೂದಲಿಗೆ ಯೂಸ್ಫುಲ್ ಆಗಿ ಕೂದಲು ಉದುರೋದಾಗಲಿ ಎಲ್ಲನೂ ಕಡಿಮೆ ಮಾಡಿ ಕೂದಲಿಗೆ ಒಳ್ಳೆ ಬೆಳವಣಿಗೆಯನ್ನು ಕೊಡುತ್ತೆ. ನೋಡಿ, ಇದನ್ನು ಒಂದು ರಾತ್ರಿ ಹಾಗೆ ಬಿಟ್ಬಿಡಿ, ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇನ್ನು ಡೈರೆಕ್ಟಾಗಿ ಸೋಸಿ ಕೂಡ ಮಾಡ್ಬೋದು. ಇನ್ನು ಇಷ್ಟೊಂದು ಕಷ್ಟಪಟ್ಟು ರೆಡಿ ಮಾಡ್ಕೊಂಡಿದ್ದೀವಿ ಅಂದಮೇಲೆ ಅದು ಇನ್ನೂ ಯೂಸ್ ಆಗಲಿ ಅನ್ನೋದಲ್ವ. ಅದಕ್ಕೋಸ್ಕರ ನಾನು ಒಂದು ನೈಟ್ ಇಟ್ಬಿಟ್ಟು ಅದಾದಮೇಲೆ ಸೋಸಿ ನಮಗೆ ಬೇಕಾಗಿರುವಂಥ ಎಣ್ಣೆನ ತೆಗಿತಾ ಇದ್ದೀನಿ. ಇದನ್ನು ಸೋಸ್ಬಿಟ್ಟು ಒಂದು ಬಾಟಲ್ಗೆ ಹಾಕೋಣ. ನೋಡಿ, ಇವಾಗ ನ್ಯಾಚುರಲ್ ಆಗಿ ಹೋಮ್ ಮೇಡ್ ಹೇರ್ ಸ್ಪ್ರೇ ಹಾಗೂ ಹೇರ್ ಆಯಿಲ್ ರೆಡಿ ಆಗಿದೆ. ಇದನ್ನು ಡೈಲಿ ಹಚ್ತಾ ಬಂದರೆ ನಿಮಗೆ ಇದರಿಂದ ರಿಸಲ್ಟ್ 100% ಸಿಕ್ಕೇ ಸಿಗುತ್ತೆ. ಯಾವುದೇ ಒಂದು ಔಷಧಿ ಆಗಲಿ ಏನೇ ಆಗಲಿ ನಿಮ್ಗೆ ಬೇಗ ರಿಸಲ್ಟ್ ಸಿಗಲ್ಲ. ಅದನ್ನು ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ. ಹಚ್ಚಿದ ಕೂಡಲೇ ಇವತ್ತು ಹಚ್ಬಿಟ್ಟು ನಾಳೆ ರಿಸಲ್ಟ್ ಸಿಗಬೇಕು ಅಂದರೆ ಯಾವುದರಿಂದನೂ ಸಿಗಲ್ಲ. ನೋಡಿ, ಹೇರ್ ಸ್ಪ್ರೇನ ಈ ರೀತಿ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಕೂದಲು ಕೂಡ ಕಪ್ಪಗಾಗಿ ಚೆನ್ನಾಗಿ ನುಣುಪಾಗಿ ಬೆಳೆಯುತ್ತೆ ಹೇರ್ ಸ್ಪ್ರೇ ಯೂಸ್ ಮಾಡೋದ್ರಿಂದ. ನೀವು ದುಡ್ಡು ಕೊಟ್ಟು ತಗೊಳ್ಳೋ ಬದಲು ಈ ರೀತಿ ಮನೇಲೇ ಆರಾಮಾಗಿ ಹೇರ್ ಸ್ಪ್ರೇನ ರೆಡಿ ಮಾಡಿಕೊಂಡು ನಾವು ತಲೆಗೆ ಅಪ್ಲೈ ಮಾಡ್ಕೊಬೋದು. ಮತ್ತು ಈ ಹೇರ್ ಸ್ಪ್ರೇನ ಇನ್ನೊಂದು ರೀತಿ ಕೂಡ ಯೂಸ್ ಮಾಡ್ಬೋದು. ನೀವು ಡೈಲಿ ಯಾವ ಶಾಂಪೂನ ಯೂಸ್ ಮಾಡ್ತಿದ್ದೀರಾ ಆ ಶಾಂಪೂ ಜೊತೆ ಒಂದು ಪ್ಯಾಕ್ ಶಾಂಪೂಗೆ ಈ ಹೇರ್ ಸ್ಪ್ರೇ ಮಿಕ್ಸ್ ಮಾಡಿಬಿಟ್ಟು ತಲೆ ಸ್ನಾನ ಮಾಡೋದ್ರಿಂದ ಇದರಿಂದ ಒಳ್ಳೆ ರಿಸಲ್ಟ್ ಕೂಡ ನೀವು ನೋಡ್ತೀರಾ. ನೋಡಿ, ಹೋಮ್ ಮೇಡ್ ಹೇರ್ ಸ್ಪ್ರೇ ಹಾಗೂ ಹೇರ್ ಆಯಿಲ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ. Thank you so much.